ಗೊತ್ತಿರೋಂಥ ವಿಚಾರನೇ. ಬಟ್ ಸ್ವಲ್ಪ ನಮ್ಗೆ ಏನಂತ ಅಂದರೆ ಯಾಕೆ ಲೇಟ್ ಆಯಿತು ಅಂತ ಹೇಳಿದ್ರೆ, ನಿನ್ನೆ ಏನಂದರೆ ಕೋರ್ಟಿಂದ ಕಾಪಿ ಏನಂತ ಅಂದರೆ ಬರೋದು ಸ್ವಲ್ಪ ಟ್ರಾಫಿಕಲ್ಲಿ ಲೇಟ್ ಆಗಿದ್ರಿಂದ ಇವತ್ತು ಪವಿತ್ರ ಗೌಡ ಅವರು ರಿಲೀಸ್ ಆಗಿದ್ದಾರೆ. ಮತ್ತು ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಏನಂತ ಅಂದರೆ ಜಡ್ಜ್ಮೆಂಟ್ ಬಂದು ಇದು ರಿಪೋರ್ಟಬಲ್ ಜಡ್ಜ್ಮೆಂಟು. ಸೊ ಆ ಒಂದು ಕಾರಣಕ್ಕೆ ನಮಗೆ ಜಡ್ಜ್ಮೆಂಟ್ ಕಾಪಿ ಕೊಡೋದು ಕೂಡ ಸ್ವಲ್ಪ ಡಿಲೇ ಆಯಿತು. ಅದರಿಂದ ಏನಂತ ಅಂದರೆ ಲೇಟಾಗಿ ಇವತ್ತು ರಿಲೀಸ್ ಆಗಿದ್ದಾರೆ ಸರ್.
ಹೊರಗಡೆ ಬಂದ ತಕ್ಷಣ ಮತ್ತೆ ಈಗ ಪೂಜೆ ಮಾಡ್ತಾರೆ, ನೆಕ್ಸ್ಟ್ ಎಲ್ಲಿಗೆ ತೆರಳ್ತಾರೆ ಅಂತ ಮಾಹಿತಿ?
ಸರ್, ಅವ್ರ ಮನೆಗೆ ಹೋಗ್ತಾರೆ ಸರ್.
ಓಕೆ,
ಆ್ಯಕ್ಚುಲಿ ಇವ್ರ ಬೇಲ್ಗಿನ್ನ ಹೆಚ್ಚಿಗೆ ನೀವೇನಂತ ಅಂದರೆ ಆ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ ಸಾಹೇಬ್ರು, ನೀವು ಅದನ್ನು ಏನಂದರೆ ಹೈಲೈಟ್ ಮಾಡೋದ್ರಲ್ಲಿ ಒಳ್ಳೇದು ಅಂತ ನಾನು ಹೇಳ್ತೀನಿ ಸರ್. ಕಾರಣ ಏನಂತ ಅಂದರೆ ಎಲ್ಲ ಜಡ್ಜ್ಮೆಂಟ್ಗಳು ರಿಪೋರ್ಟಬಲ್ ಜಡ್ಜ್ಮೆಂಟ್ ಆಗಲ್ಲ, ಬಟ್ ಈ ಜಡ್ಜ್ಮೆಂಟ್ ಏನಂತಂದರೆ ರಿಪೋರ್ಟಬಲ್ ಜಡ್ಜ್ಮೆಂಟು. ಸೊ ಹಾಗಾಗಿ ಏನಂತ ಅಂದರೆ ನೀವು ಅದರಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಏನಂತ ಅಂದರೆ ಪಬ್ಲಿಕ್ಕಿಗೆ ತೋರಿಸಿದ್ರೆ ಏನಂತ ಅಂದರೆ ಕೆಲವೊಂದು ಕಾನೂನಿನ ಹೊಸ ತತ್ವ ಅಂತ ಏನಂತ ಕೆಲವೊಂದು ಜಡ್ಜ್ಮೆಂಟ್ಗಳು ರೂಪುಗೊಳ್ತವೆ. ಸೊ ಅದರಲ್ಲಿ ಈ ಜಡ್ಜ್ಮೆಂಟ್ ಕೂಡ ಒಂದಾಗಿದೆ
ಅದು ನೀವೇ ಹೇಳ್ಬಿಡಿ ಮೇಡಮ್, ಏನಿದೆ ಅಂತ ಹೇಳಿ.
ಏನು ರಿಪೋರ್ಟಬಲ್ ಜಡ್ಜ್ಮೆಂಟ್ ಅಂದ್ರೆ ಏನು ವಿಭಿನ್ನವಾಗಿದೆ ಅಂತ ಮೇಡಮ್ ಜಡ್ಜ್ಮೆಂಟ್?
ಸರ್. ವಿಭಿನ್ನವಾಗಿ ಏನಿದೆ ಅಂತ ಹೇಳಿದ್ರೆ, ಈಗ ನಾವು ಫಾರ್ ಎಕ್ಸಾಂಪಲ್ ಏನಂತ ಅಂದರೆ ಯಾವುದೇ ಒಂದು ಜಡ್ಜ್ಮೆಂಟ್ ಬರೆಯೋಕ್ಕಿಂತ ಮುಂಚೆ ಕೆಲವೊಂದು ರೆಫರೆನ್ಸ್ ಅಂತ ಮಾಡ್ತಾರೆ. ಈ ಒಂದು ಇನ್ಸಿಡೆಂಟ್, ಇದೇ ಥರ ಇನ್ಸಿಡೆಂಟ್ಗಳು ನಡೆದಾಗ ಯಾವ ಅಂಶಗಳನ್ನ ಪರಿಗಣಿಸಿ ಏನಂತ ಅಂದರೆ ಜಡ್ಜ್ಮೆಂಟ್ ನೀಡಿದ್ರು ಅಂತ. ಸೊ ಅದೇ ಥರ ಏನಂತಂದರೆ ಈ ಒಂದು ಜಡ್ಜ್ಮೆಂಟ್ನ ನಮ್ಮ ಭಾರತದಲ್ಲಿ ಯಾವುದೇ ಹೈಕೋರ್ಟು ಅಥವಾ ಏನಂತ ಅಂದರೆ ಕೆಳನಾಲೆ ನ್ಯಾಯಾಲಯಗಳು ಏನಿದಾವೆ, ಸೊ ಈ ಒಂದು ಜಡ್ಜ್ಮೆಂಟ್ನ ರೆಫರ್ ಮಾಡಿ ನೆಕ್ಸ್ಟ್ ಫ್ಯೂಚರ್ಗೆ ಏನಂತ ಅಂದರೆ ಜಡ್ಜ್ಮೆಂಟ್ ಕೊಡ್ಬೋದು. ಆ ಒಂದು ಜಡ್ಜ್ಮೆಂಟ್ನ ನಾವು ರಿಪೋರ್ಟಬಲ್ ಜಡ್ಜ್ಮೆಂಟ್ ಅಂತ ಹೇಳ್ತೀವಿ ಸರ್.
ಬೆಂಚ್ ಮಾರ್ಕ್ ಜಡ್ಜ್ಮೆಂಟ್ ಆಗುತ್ತೆ ಅಂತ ಇದು.
ಹೌದು ಹೌದು
ಈ ಪ್ರಮುಖವಾಗಿ ಏನು ಗ್ರೌಂಡ್ಸ್ ಆಧರಿಸಿ ಜಡ್ಜ್ಮೆಂಟ್ ಕೊಡೋದಿದೆ, ಅದು ರಿಮಾರ್ಕಬಲ್ ಆಗುತ್ತಾ ಅಥವಾ ಏನು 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 ಹೇಳೋದಕ್ಕೆ ಇಷ್ಟಪಡ್ತೀರಿ?
ಸರ್. ಆ ಥರ ಪ್ರಮುಖವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನ ಸರ್, ಈಗ ನಿಮಗೆ ನ್ಯಾಯಾಲಯದ ಏನಂತಂದರೆ ಪ್ರಿನ್ಸಿಪಲ್ ನಿಮಗೂ ಗೊತ್ತು ಏನಂತಂದರೆ jail is a rule, bail is a ಇದು ಅಂತ ಹೇಳಿ. ಸೊ ಈಗ ಹಂಗಾಗಿ ಏನಂತ ಅಂದರೆ ಅದ್ರ ಒಂದು ಆಧಾರಿತವಾಗಿ ಏನಂತಂದರೆ ಈ ಜಡ್ಜ್ಮೆಂಟ್ನ ಸಾಹೇಬರು ಏನಂತಂದರೆ ಈ ಒಂದು ಕೇಸಲ್ಲಿ ನೀಡಿದ್ದಾರೆ. ಸೊ ಹಾಗಾಗಿ ಏನಂತಂದರೆ ಇದು ಒಂದು ರಿಪೋರ್ಟಬಲ್ ಜಡ್ಜ್ಮೆಂಟ್ ಅನ್ನೋದನ್ನ ನೀವು ಹೈಲೈಟ್ ಮಾಡೋದ್ರಲ್ಲಿ ಉತ್ತಮ ಅಂತ ನಾವು ಹೇಳ್ತೀವಿ ಸರ್.
Thank you.
Thank ಗೊತ್ತಿರೋಂಥ ವಿಚಾರನೇ. ಬಟ್ ಸ್ವಲ್ಪ ನಮ್ಗೆ ಏನಂತ ಅಂದರೆ ಯಾಕೆ ಲೇಟ್ ಆಯಿತು ಅಂತ ಹೇಳಿದ್ರೆ, ನಿನ್ನೆ ಏನಂದರೆ ಕೋರ್ಟಿಂದ ಕಾಪಿ ಏನಂತ ಅಂದರೆ ಬರೋದು ಸ್ವಲ್ಪ ಟ್ರಾಫಿಕಲ್ಲಿ ಲೇಟ್ ಆಗಿದ್ರಿಂದ ಇವತ್ತು ಪವಿತ್ರ ಗೌಡ ಅವರು ರಿಲೀಸ್ ಆಗಿದ್ದಾರೆ. ಮತ್ತು ಇನ್ನು ಎಲ್ಲದಕ್ಕಿಂತ ಹೆಚ್ಚಾಗಿ ಏನಂತ ಅಂದರೆ ಜಡ್ಜ್ಮೆಂಟ್ ಬಂದು ಇದು ರಿಪೋರ್ಟಬಲ್ ಜಡ್ಜ್ಮೆಂಟು. ಸೊ ಆ ಒಂದು ಕಾರಣಕ್ಕೆ ನಮಗೆ ಜಡ್ಜ್ಮೆಂಟ್ ಕಾಪಿ ಕೊಡೋದು ಕೂಡ ಸ್ವಲ್ಪ ಡಿಲೇ ಆಯಿತು. ಅದರಿಂದ ಏನಂತ ಅಂದರೆ ಲೇಟಾಗಿ ಇವತ್ತು ರಿಲೀಸ್ ಆಗಿದ್ದಾರೆ ಸರ್.
ಹೊರಗಡೆ ಬಂದ ತಕ್ಷಣ ಮತ್ತೆ ಈಗ ಪೂಜೆ ಮಾಡ್ತಾರೆ, ನೆಕ್ಸ್ಟ್ ಎಲ್ಲಿಗೆ ತೆರಳ್ತಾರೆ ಅಂತ ಮಾಹಿತಿ?
ಸರ್, ಅವ್ರ ಮನೆಗೆ ಹೋಗ್ತಾರೆ ಸರ್.
ಓಕೆ,
ಆ್ಯಕ್ಚುಲಿ ಇವ್ರ ಬೇಲ್ಗಿನ್ನ ಹೆಚ್ಚಿಗೆ ನೀವೇನಂತ ಅಂದರೆ ಆ ಜಡ್ಜ್ಮೆಂಟ್ ಏನು ಕೊಟ್ಟಿದ್ದಾರೆ ಸಾಹೇಬ್ರು, ನೀವು ಅದನ್ನು ಏನಂದರೆ ಹೈಲೈಟ್ ಮಾಡೋದ್ರಲ್ಲಿ ಒಳ್ಳೇದು ಅಂತ ನಾನು ಹೇಳ್ತೀನಿ ಸರ್. ಕಾರಣ ಏನಂತ ಅಂದರೆ ಎಲ್ಲ ಜಡ್ಜ್ಮೆಂಟ್ಗಳು ರಿಪೋರ್ಟಬಲ್ ಜಡ್ಜ್ಮೆಂಟ್ ಆಗಲ್ಲ, ಬಟ್ ಈ ಜಡ್ಜ್ಮೆಂಟ್ ಏನಂತಂದರೆ ರಿಪೋರ್ಟಬಲ್ ಜಡ್ಜ್ಮೆಂಟು. ಸೊ ಹಾಗಾಗಿ ಏನಂತ ಅಂದರೆ ನೀವು ಅದರಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಏನಂತ ಅಂದರೆ ಪಬ್ಲಿಕ್ಕಿಗೆ ತೋರಿಸಿದ್ರೆ ಏನಂತ ಅಂದರೆ ಕೆಲವೊಂದು ಕಾನೂನಿನ ಹೊಸ ತತ್ವ ಅಂತ ಏನಂತ ಕೆಲವೊಂದು ಜಡ್ಜ್ಮೆಂಟ್ಗಳು ರೂಪುಗೊಳ್ತವೆ. ಸೊ ಅದರಲ್ಲಿ ಈ ಜಡ್ಜ್ಮೆಂಟ್ ಕೂಡ ಒಂದಾಗಿದೆ
ಅದು ನೀವೇ ಹೇಳ್ಬಿಡಿ ಮೇಡಮ್, ಏನಿದೆ ಅಂತ ಹೇಳಿ.
ಏನು ರಿಪೋರ್ಟಬಲ್ ಜಡ್ಜ್ಮೆಂಟ್ ಅಂದ್ರೆ ಏನು ವಿಭಿನ್ನವಾಗಿದೆ ಅಂತ ಮೇಡಮ್ ಜಡ್ಜ್ಮೆಂಟ್?
ಸರ್. ವಿಭಿನ್ನವಾಗಿ ಏನಿದೆ ಅಂತ ಹೇಳಿದ್ರೆ, ಈಗ ನಾವು ಫಾರ್ ಎಕ್ಸಾಂಪಲ್ ಏನಂತ ಅಂದರೆ ಯಾವುದೇ ಒಂದು ಜಡ್ಜ್ಮೆಂಟ್ ಬರೆಯೋಕ್ಕಿಂತ ಮುಂಚೆ ಕೆಲವೊಂದು ರೆಫರೆನ್ಸ್ ಅಂತ ಮಾಡ್ತಾರೆ. ಈ ಒಂದು ಇನ್ಸಿಡೆಂಟ್ ಇದೇ ಥರ ಇನ್ಸಿಡೆಂಟ್ಗಳು ನಡೆದಾಗ ಯಾವ ಅಂಶಗಳನ್ನ ಪರಿಗಣಿಸಿ ಏನಂತ ಅಂದರೆ ಜಡ್ಜ್ಮೆಂಟ್ ನೀಡಿದ್ರು ಅಂತ. ಸೊ ಅದೇ ಥರ ಏನಂತಂದರೆ ಈ ಒಂದು ಜಡ್ಜ್ಮೆಂಟ್ನ ನಮ್ಮ ಭಾರತದಲ್ಲಿ ಯಾವುದೇ ಹೈಕೋರ್ಟು ಅಥವಾ ಏನಂತ ಅಂದರೆ ಕೆಳನಾಲೆ ನ್ಯಾಯಾಲಯಗಳು ಏನಿದಾವೆ, ಸೊ ಈ ಒಂದು ಜಡ್ಜ್ಮೆಂಟ್ನ ರೆಫರ್ ಮಾಡಿ ನೆಕ್ಸ್ಟ್ ಫ್ಯೂಚರ್ಗೆ ಏನಂತಂದರೆ ಜಡ್ಜ್ಮೆಂಟ್ ಕೊಡ್ಬೋದು. ಆ ಒಂದು ಜಡ್ಜ್ಮೆಂಟ್ನ ನಾವು ರಿಪೋರ್ಟಬಲ್ ಜಡ್ಜ್ಮೆಂಟ್ ಅಂತ ಹೇಳ್ತೀವಿ ಸರ್.
ಬೆಂಚ್ ಮಾರ್ಕ್ ಜಡ್ಜ್ಮೆಂಟ್ ಆಗುತ್ತೆ ಅಂತ ಇದು.
ಹೌದು ಹೌದು ಹೌದು
ಈ ಪ್ರಮುಖವಾಗಿ ಏನು ಗ್ರೌಂಡ್ಸ್ ಆಧರಿಸಿ ಜಡ್ಜ್ಮೆಂಟ್ ಕೊಡೋದಿದೆ, ಅದು ರಿಮಾರ್ಕಬಲ್ ಆಗುತ್ತಾ ಅಥವಾ ಏನು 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 ಹೇಳೋದಕ್ಕೆ
ಸರ್. ಆ ಥರ ಪ್ರಮುಖವಾಗಿ ಅನ್ನೋದಕ್ಕಿಂತ ಹೆಚ್ಚಾಗಿ ಏನ ಸರ್, ಈಗ ನಿಮಗೆ ನ್ಯಾಯಾಲಯದ ಏನಂತಂದರೆ ಪ್ರಿನ್ಸಿಪಲ್ ನಿಮಗೂ ಗೊತ್ತು ಏನಂತಂದರೆ jail is a rule, bail is a ಇದು ಅಂತ ಹೇಳಿ. ಸೊ ಈಗ ಹಂಗಾಗಿ ಏನಂತ ಅಂದರೆ ಅದ್ರ ಒಂದು ಆಧಾರಿತವಾಗಿ ಏನಂತಂದರೆ ಈ ಜಡ್ಜ್ಮೆಂಟ್ನ ಸಾಹೇಬರು ಏನಂತಂದರೆ ಈ ಒಂದು ಕೇಸಲ್ಲಿ ನೀಡಿದ್ದಾರೆ. ಸೊ ಹಾಗಾಗಿ ಏನಂತಂದರೆ ಇದು ಒಂದು ರಿಪೋರ್ಟಬಲ್ ಜಡ್ಜ್ಮೆಂಟ್ ಅನ್ನೋದನ್ನ ನೀವು ಹೈಲೈಟ್ ಮಾಡೋದ್ರಲ್ಲಿ ಉತ್ತಮ ಅಂತ ನಾವು ಹೇಳ್ತೀವಿ sir.
Thank you.
Thank you.